ಕಾಫಿ ಬೆಳೆ ಮತ್ತು ಅಭಿವೃದ್ಧಿ ಸಾಲ ಪಡೆದ ಕಾಫಿ ಬೆಳೆಗಾರರು ಸಾಲ ತೀರಿಸಲಾಗದ ಸಂದರ್ಭವನ್ನ ದುರುಪಯೋಗ ಪಡಿಸಿಕೊಂಡು ಬ್ಲಾಕ್ ಮನಿ ಇರುವವರು, ರಿಯಲ್ ಎಸ್ಟೇಟ್ ಏಜೆನ್ಸಿಗಳು, ಬ್ಯಾಂಕ್ ಅಧಿಕಾರಿಗಳು ಕಮಿಷನ್ ಆಸೆಗಾಗಿ ಸರ್ಫೇಸಿ ಕಾಯ್ದೆಯ ಹೆಸರಿನಲ್ಲಿ ಕಾಫಿ ತೋಟಗಳನ್ನು ಕನಿಷ್ಠ ಬೆಲೆಗೆ ಮಾರುಕಟ್ಟೆ ಬೆಲೆಗಿಂತ ನಾಲ್ಕನೇ ಒಂದು ಭಾಗ ಹರಾಜು ಹಾಕುತ್ತಿದ್ದು, ಬೆಳೆಗಾರರು ಬದುಕಲು ಆಸರೆಯಾಗಿದ್ದ ಭೂಮಿ ಕಳೆದುಕೊಂಡು ಬೀದಿಗೆ ಬೀಳುತ್ತಿದ್ದಾರೆ ಎಂದು ಕೆಪಿಸಿಸಿ ವಕ್ತಾರರಾದ ಹೆಚ್ ಎಚ್ ದೇವರಾಜ್ ಹೇಳಿದರು.
ನಾವು ಈ ಹಿಂದೆನೂ ಕೂಡ ಹಲವಾರು ಬಾರಿ ಸರ್ಫೇಸಿ ಕಾಯ್ದೆ ಬಗ್ಗೆ ಭಾಳಷ್ಟು ಸಾರಿ ಹೇಳಿದ್ದೀವಿ, ನಾವು ಭಾಳಷ್ಟು ಹೋರಾಟಗಳನ್ನು ಕೂಡ ಮಾಡಿದ್ದೀವಿ. ಆದರೆ ನಮ್ಮನ್ನು ಆಡಳಿತ ಮಾಡ್ತಾ ಇರ್ತಕ್ಕಂಥ ಕೇಂದ್ರ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರದ ನಮ್ಮ ಪ್ರತಿನಿಧಿ ಆಗಲಿ, ಇದ್ರ ಬಗ್ಗೆ ಭಾಳ ಸೀರಿಯಸ್ ಆಗಿ ಗಮನ ಕೊಟ್ಟಂಗೆ ಕಾಣ್ತಾ ಇಲ್ಲ ನಮಗೆ. ಯಾಕೆಂತಂದರೆ ಈಗಾಗಲೇ ಮೂರು ಸಾವಿರಕ್ಕೂ ಹೆಚ್ಚು ಅವರ ಬ್ಯಾಂಕ್ನವರ ರಿಪೋರ್ಟ್ ಪ್ರಕಾರ ಮೂರು ಸಾವಿರಕ್ಕೂ ಹೆಚ್ಚು ಕಾಫಿ ಬೆಳೆಗಾರರು ಮತ್ತು ರೈತರ ಆಸ್ತಿ ಹರಾಜಿಗೆ ಈಗಾಗಲೇ ಸರ್ಫೇಸಿ ಆ್ಯಕ್ಟನ್ನು ಬಳಸ್ತಾ ಇರ್ತಕ್ಕಂಥದ್ದನ್ನು ನೋಡಿದ್ವಿ ನಾವು. ದಿನನಿತ್ಯ ಪತ್ರಿಕೆಯಲ್ಲಿ, ಇವತ್ತು ಮಾತ್ರ ಪತ್ರಿಕೆಯಲ್ಲಿ ಬಂದಿಲ್ಲ ಅದು, ದಿನನಿತ್ಯ ಒಂದು ಎಂಟು ಹತ್ತು ಜನ ಕಾಫಿ ಬೆಳೆಗಾರರದ್ದು ಬೆಳೆಗಾರರ ಹೆಸರುಗಳು ಪತ್ರಿಕೆಯಲ್ಲಿ ಬರ್ತಾ ಇದೆ. ನಿನ್ನೆ ಮೊನ್ನೆ ದಿವಸ ಮೂಡಿಗೆರೆಯಲ್ಲಿ ದೇವರಿಂದ ವಿಜಯ್ ಮತ್ತು ಅವರ ಪತ್ನಿಯವರಾದಂಥ ಶ್ರೀಮತಿಯವರಾದಂಥ ಪಾರ್ವತಿಯವರು ತಹಸೀಲ್ದಾರರಿಗೆ ನನಗೆ ದಯಾಮರಣಕ್ಕೆ ಅವಕಾಶ ಕೊಡಬೇಕು ಅಂತೇಳಿ ಒಂದು ಅರ್ಜಿನೂ ಕೂಡ ಸಲ್ಲಿಸಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಈ ಥರದ ಘಟನೆ ಬಹುಶಃ ಜಿಲ್ಲೆಯ ಇತಿಹಾಸದಲ್ಲಿ ಮೊದಲನೇ ಸರಿ ಆಗ್ತಾ ಇರ್ತಕ್ಕಂಥ ಘಟನೆ. ದಯಾಮರಣಕ್ಕೆ ಎಂಥ ಸಮಸ್ಯೆಗಳು ಬಂದಾಗಲೂ ಕೂಡ ದಯಾಮರಣಕ್ಕೆ ಯಾರು ಕೂಡ ಅರ್ಜಿನ ಕೊಟ್ಟಿರಲಿಲ್ಲ. ಆದರೆ ಇವತ್ತು ಇಂಥ ಒಂದು ಕ್ಲಿಷ್ಟಕರ ಪರಿಸ್ಥಿತಿ ಉದ್ಭವ ಆಗೋದಕ್ಕೆ ಕಾರಣ ಏನು ಅಂತಂದರೆ ಬ್ಯಾಂಕ್ನವರ ಹಿಟ್ಲರ್ ಸಂಸ್ಕೃತಿ, ಬ್ಯಾಂಕ್ನವರ ದೌರ್ಜನ್ಯ, ಈ ಸರ್ಫೇಸಿ ಆ್ಯಕ್ಟನ್ನು ದುರುಪಯೋಗ ಪಡಿಸ್ಕೊಳ್ಳೋದ್ರ ಜೊತೆಗೆ ರೈತರ ಮೇಲೆ ಗದಪ್ರಹಾರ ಮಾಡ್ತಕ್ಕಂಥ ಕೆಲಸವನ್ನು ಬ್ಯಾಂಕ್ ಅಧಿಕಾರಿಗಳು ಮಾಡ್ತಾಯಿದ್ದಾರೆ. ನಾನು ಉದಾಹರಣೆ ಹೇಳಬೇಕು ಅಂತಂದರೆ, ನಿನ್ನೆ ದಿವಸ ಮಲ್ಲೊಂದನಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ. ಹೈಕೋರ್ಟ್ ಸ್ಟೇ ಇದೆ ದಿನೇಶ್ ಭಟ್ ಅವ್ರ ಮನೆಯಲ್ಲಿ. ರೂಪೇಶ್ ಅಂತ ಒಂದು ಪ್ಲ್ಯಾಂಟ್, ಸಣ್ಣ ಪ್ಲ್ಯಾಂಟ್, ಒಂದು ಆರು ಎಕರೆನೋ ಏಳು ಎಕರೆನೋ ಜಮೀನಿದೆ ಅವರಿಗೆ. ಹೈಕೋರ್ಟ್ ಸ್ಟೇ ಇದೆ. ಮ್ಯಾನೇಜರ್ ಹೇಳ್ತಾರೆ, ಹೈಕೋರ್ಟ್ ಸ್ಟೇನ ನಾನು ಒಬೆ ಮಾಡೋದಿಲ್ಲ, ನನಗೆ ನನ್ನ ಹೆಡ್ ಆಫೀಸಲ್ಲಿ ಏನು ಇದು ಕೊಟ್ಟಿದ್ದಾರೆ, ಆದೇಶ ಕೊಟ್ಟಿದ್ದಾರೆ, ಅದನ್ನು ಮಾತ್ರ ನಾನು ಒಬೆ ಮಾಡ್ತೀನಿ, ನಾನು ನಿಮ್ಮ ಆಸ್ತಿ ಹರಾಜಾಗ್ತೀನಿ. ನೀನು ಹರಾಜು ಮಾಡಿದ್ದಾರೆ. ಹೈಕೋರ್ಟ್ ಆದೇಶಕ್ಕೂ ಕೂಡ ಬೆಲೆ ಇಲ್ಲ. ಈ ಪರಿಸ್ಥಿತಿ ನಿರ್ಮಾಣ ಆದರೆ ಹೇಗೆ ಬದುಕೋದು? ಆಮೇಲೆ ಕಾಫಿ ಉದ್ಯಮ ಸಾಮಾನ್ಯ ಉದ್ಯಮ ಅಲ್ಲ ಅದು. ಕೇಂದ್ರ ಸರ್ಕಾರಕ್ಕೆ ಮತ್ತು ನಮ್ಮ ಭಾರತ ದೇಶಕ್ಕೆ ಈ ಇಡೀ ಸಂಪನ್ಮೂಲನ ತಂದ್ಕೊಂಡು ವಿದೇಶಿ ವಿನಿಮಯನ ತಂದ್ಕೊಡೋದ್ರಲ್ಲಿ ನಂಬರ್ ಎರಡನೇ ಪ್ಲೇಸಲ್ಲಿ ಮೂರನೇ ಪ್ಲೇಸಲ್ಲಿ ನಾವಿದ್ದೀವಿ. ಇಷ್ಟಿದ್ರೂ ಕೂಡ ನಮ್ಮ ಮೇಲೆ ಗದಾಪ್ರಹಾರ ಮಾಡ್ತಾರೆ ಅಂತಂದ್ರೆ ಸಹಿಸ್ಕೊಂಡಿರೋದಕ್ಕೆ ಸಾಧ್ಯ ಇಲ್ಲ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೂಡಿಗೆರೆ ತಾಲೂಕು ದೇವರುಂದ ಗ್ರಾಮದ ಡಿಆರ್ ವಿಜಯ್ ರವರು ನಾಲ್ಕು ಎಕರೆ ಕಾಫಿ ತೋಟದ ದಾಖಲೆ ನೀಡಿ ಇಪ್ಪತ್ತೈದು ಲಕ್ಷ ಹಾಗೂ ಅವರ ಪತ್ನಿ ಪಾರ್ವತಿ ವಿಜಯ್ ಹೆಸರಿನಲ್ಲಿ ಮೂರುವರೆ ಎಕರೆ ಜಮೀನಿನ ಮೇಲೆ ಅರವತ್ತು ಲಕ್ಷ ರೂಗಳನ್ನು ಒಟ್ಟು ಮೂವತ್ತೆರಡು ಲಕ್ಷ ಸಾಲ ಪಡೆದಿದ್ದಾರೆ ಎಂದು ಹೇಳಿದರು.
ಚಿಕ್ಕಮಗಳೂರಿನಲ್ಲಿ ಅತ್ಯಂತ ಹೆಚ್ಚು ಉದ್ಯೋಗನ ಸೃಷ್ಟಿ ಮಾಡೋಂಥ ಕ್ಷೇತ್ರ ಕಾಫಿ. ಲಕ್ಷಾಂತರ ಜನ ಇಲ್ಲೇರು ಇಲ್ಲಿಯ ಕಾರ್ಮಿಕರು ಮತ್ತು ಹೊರಗಡೆಯಿಂದ ಬಂದ ಕಾರ್ಮಿಕರು ಲಕ್ಷಾಂತರ ಜನ ಕೆಲಸ ಮಾಡಿ ಅವ್ರು ಬದುಕು ಕಟ್ಕೊಳ್ತಾ ಇದ್ದಾರೆ. ಅಂಥ ಒಂದು ಉದ್ಯಮನ ಇವತ್ತು ಉದ್ದೇಶಪೂರ್ವಕವಾಗಿ ರಿಯಲ್ ಎಸ್ಟೇಟ್ ದಂಧೆ ಕೈ ಕೊಡೋದು ಅಂತೇಳಿ ಎಷ್ಟರ ಮಟ್ಟಿಗೆ ಸರಿ? ಇದು ಸರಿಯಾದ ಕ್ರಮ ಅಲ್ಲ. ಕಾಫಿ ಬೆಳೆಗಾರರೇ ಕಾಫಿ ಬೆಳೆ ಮಾಡಬೇಕು, ಕಾಫಿ ಬೆಳೆಗಾರರ ಕೈಲೇ ಭೂಮಿ ಇರಬೇಕು ಅನ್ನೋದು ನಮ್ದೊಂದು ಒತ್ತಾಯ. ಮೇಲ್ನೋಟಕ್ಕೆ ನೋಡಿದರೆ ಇದು real estate agent, black money ಹೊಂದಿರ್ತಕ್ಕಂಥರು ಮತ್ತು ಬ್ಯಾಂಕ್ ನೌಕರರು ಸೇರಿ ಈ ಸರ್ಫೇಸಿನ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ ಅಂತಲೇ ಹೇಳಬೇಕಾಗುತ್ತೆ. ಇನ್ನು ಮುಂದೆ ಈ ಥರದ ಕ್ರಮಗಳು ನಡೆದ್ರೆ ಬಹುಶಃ ಎಲ್ಲ ಬೆಳೆಗಾರರು ಒಗ್ಗಟ್ಟಾಗಿ ಅದಕ್ಕೊಂದು ತಕ್ಕ ಉತ್ತರ ಕೊಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಈ ಸಾಲದ ಬಾಬ್ತು ಇಪ್ಪತ್ತು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಐದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಮಾಡಿದ್ದಾರೆ. ಆದರೂ ಬ್ಯಾಂಕಿನವರು ಸರ್ಫೇಸಿ ಕಾಯ್ದೆ ಬಳಸಿಕೊಂಡು ಜಮೀನನ್ನ ಎಂಬತ್ತೆಂಟು ಲಕ್ಷ ರೂಗಳಿಗೆ ಹರಾಜು ಮಾಡಿದ್ದಾರೆ. ಇದು ಖಂಡನೀಯ ಎಂದರು.
ಮುಂದಿನ ದಿನಗಳಲ್ಲಿ ಈ ತರ ಏನಾದರೂ ಮತ್ತೆ ಹರಾಜು ಮಾಡ ಹರಾಜು ಮಾಡ್ತೀವಿ ಅಂದ್ರೆ ಖಂಡಿತ ನಾವು ಸಂಘಟಿತರಾಗ್ತೀವಿ, ಎಲ್ಲ ಕಡೆ ಹೋಗಿ ಗಲಾಟೆ ಮಾಡ್ತೀವಿ, ಅವರನ್ನ ಹರಾಜು ಮಾಡ್ಲಿಕ್ಕೆ ಬಿಡಲ್ಲ. ಬ್ಯಾಂಕ್ನವ್ರು ಇರ್ಬೋದು, ಬೇರೆ ಇರ್ಬೋದು, ಜನ ತಿರುಗಿ ನಿಂತ್ರೆ ಯಾವ ಅಧಿಕಾರನೂ ಕೂಡ ಇಲ್ಲ. ಕೇರಳದಲ್ಲಿ ನಡೀತದೆ, ಸರ್ಫೇಸಿ ಹಾಕಿ ತೆಗ್ದಾಕ್ತಾರೆ, ತಮಿಳ್ನಾಡಲ್ಲಿ ಹಾಕ್ತಾರೆ, ಬೇರೆ ಕಡೆ ಕರ್ನಾಟಕದಲ್ಲಿ ಹಾಕಕ್ಕೆ ಏನಾಗಿದೆ? ಕರ್ನಾಟಕ ಮಾತ್ರ ಅಲ್ಲ, ಇನ್ನು ಅಸ್ಸಾಮು, ಮೇಘಾಲಯ ಅಲ್ಲೆಲ್ಲದೂ ಕೂಡ ಕಾಫಿ ಬೆಳೀತಾರೆ. ಅದರಿಂದ ಅದನ್ನ ಕೂಡಲೇ ಸರ್ಕಾರ ಈ ಸರ್ಫೇಸಿ ಆಕ್ಟ್ನ ರದ್ದು ಮಾಡಬೇಕು. ಏ ಯಾರಿಗೆ ತೊಂದರೆ ಆಗಿದೆ ಹರಾಜಾದವರಿಗೆ ಅವ್ರಿಗೆ ನೆರವಿಗೆ ಬರ್ಬೇಕು ಸರ್ಕಾರ. ಅದೇನು ದೇವರಾಜನ್ ಹೇಳ್ದಂಗೆ ಸಾಲ ಮನ್ನಾ ಮಾಡ್ತಾರೋ ಬೇರೆದ್ ಮಾಡ್ತಾರೋ ಏನ್ ಮಾಡ್ತಾರೋ ಅದನ್ನ ಮಾಡ್ಬೇಕಾಗಿರೋದು ಅವ್ರ ಕರ್ತವ್ಯ, ಅದು ಮಾಡ್ಲೇಬೇಕು. ಮಾಡ್ದಲೇ ಇದ್ರೆ ಇನ್ನ ಅವರು ಚುನಾವಣೆನೂ ನಡ್ಸಂಗಿಲ್ಲ, ಜನರ ಹತ್ರ ಓಟ್ ಕೇಳಕ್ಕೂ ಬರ್ದಂಗೆ ನಾವು ನಮ್ಮದೇ ಆದ ರೀತಿಯಲ್ಲಿ ಸಂಘಟಿತರಾಗಿ ಹೋರಾಟ ಮಾಡ್ತೀವಿ ಅನ್ನೋದು ಕಮ್ಯುನಿಸ್ಟ್ ಪಕ್ಷದ ನಿಲುವು.
ರೈತರು ದಯಾಮರಣಕ್ಕಾಗ್ತಾರೆ ಅಂತಂದ್ರೆ ಇದು ಈ ಜಿಲ್ಲೆಗೆ ಕೇಡುಗಾಲ ಅಂತ. ಯಾಕೆಂತಂದ್ರೆ ಇಲ್ಲಿರ್ತಕ್ಕಂಥ ನೀವು ನಾವು ಎಲ್ಲರೂ ರೈತರ ಮಕ್ಕಳೇ. ರೈತರು ನಮಗೆ ದಯಾಮರಣ ಕೊಡಿ ಅಂತ ಕೇಳ್ತಾರೆ ಅಂತಂದ್ರೆ ಈ ಜಿಲ್ಲೆ ಅತ್ಯಂತ ಕೆಟ್ಟ ಪರಿಸ್ಥಿತಿಲಿದೆ ಅಂತೇಳಿ. ಹಾಗಾಗಿ ನನಗೆ ಇಲ್ಲಿ ನಿನ್ನೆ ಪಾಪ ದೇವರಾಜ್ ಅವರು ಈ ಎಲ್ಲವನ್ನ ಮಾತನಾಡಿ ಕರೆದಿದ್ರೆ ಅತ್ಯಂತ ಖುಷಿ. ಯಾಕೆಂತಂದ್ರೆ ನಾವು ಈ ಜಿಲ್ಲೆ ಒಳಗೆ ಕನಿಷ್ಠ ಯಾರು ದಯಾಮರಣ ಕೇಳ್ತಾರೆ ಇಂಥ ಪರಿಸ್ಥಿತಿಯಲ್ಲಿ ಮಾತನಾಡದೇ ಇದ್ರೆ ಈ ಜಿಲ್ಲೆಗೆ ನಿಜವಾಗಿಯೂ ಬಹಳ ದೊಡ್ಡ ನೀವು ನಾವು ಸೇರುವಂತ ಅನ್ಯಾಯ ಮಾಡದಂತಾಗ್ತದೆ. ಆ ಕಾರಣಕ್ಕೆ ನನ್ನ ಒಂದು ವಿನಂತಿ, ಲೋಕಸಭಾ ಸದಸ್ಯರು ನಿರ್ಮಲಾ ಸೀತಾರಾಮನ್ನೇ ಪ್ರಶ್ನೆ ಮಾಡಬೇಕು. ಯಾಕೆಂತಂದ್ರೆ ಅವರು ಲೋಕಸಭೆಗೆ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು.
ಈಗ ಇದಕ್ಕೆ ನಿಜವಾದ ಕ್ಲಾರಿಟಿಯನ್ನ ಕೊಡಬೇಕಾದವರು ಲೋಕಸಭಾ ಸದಸ್ಯರು. ಯಾಕೆಂತಂದ್ರೆ ಅವರೇ ಹೇಳಿಕೆಯನ್ನು ಬಿಡುಗಡೆ ಮಾಡಿದ್ದು, ನಾವಲ್ಲ. ಅವ್ರ ಹೇಳಿಕೆ ಬಿಡುಗಡೆ ಮಾಡಿದ ಮೇಲೆ ಪತ್ರಿಕೆಯಲ್ಲಿ ಬಂತು, ನಾವೆಲ್ಲರೂ ಮಾತನಾಡಿದ್ವಿ.
ಸುದ್ದಿಗೋಷ್ಠಿಯಲ್ಲಿ ರವೀಶ್ ಕ್ಯಾತನಬೀಡು, ರಾಧಾ ಸುಂದರೇಶ್, ಮಹೇಶ್, ಬಸವರಾಜ್, ನಂಜಪ್ಪ ಉಪಸ್ಥಿತರಿದ್ದರು.